ಪಾಪದ ಅವನಿಗೆ ಹೊಡೆದ, ಅವನಿಗೆ ಹೊಡೆಯುವುದು ಒಂದೇ, ದನಕ್ಕೆ ಹೊಡೆಯುವುದು ಒಂದೇ. ಅಂತವ ಹೆಚ್ಚು ಮಾತಾಡುವವನಲ್ಲ. ಅಂತವನನ್ನ ಬಡಿಯುವುದಕ್ಕೆ ನೀವು ಮುಂದಾಗ್ತದೆ ಮನಸ್ಸಾದ್ರೂ ಹೇಗೆ ಬಂತು ನಿಮಗೆ?
ನಮ್ ನಮ್ಗೆ ಮತ್ತೆ ಸಾಯಿ ಮಾತಾಡಿ ಸಾಯಿ.
ಅವ್ರಿಗೆ ಹೊಡೆದು ಅಂದ್ರೆ ಪಾಪ ಅಲ್ವಾ?
ಪಾಪದ ಪಶು ಅವ, ಮಿತ ಭಾಷೆ, ಯಾರಲ್ಲೂ ಹೆಚ್ಚು ಮಾತಾಡುವುದಿಲ್ಲ ಅವ.
ಖುಷಿ ಕೊಡ್ದಾಗೆ ಅಂತ ಒಂದೊಂದು ಶಬ್ದ
ಅಂತವನನ್ನು ಹೊಡೆಯುವುದಕ್ಕೆ ಬಡಿಯುವುದಕ್ಕೆ ಮನಸ್ಸಾದ್ರೂ ಯಾಕೆ ಬಂತು?
ಇವರು ಎರಡೆರಡೇ ಮಾತಾಡಿದ್ರು, ಎರಡೆರಡೇ ಆಡು ಒಂದು ಇಪ್ಪತ್ತಾರು ಆಡು.
ಹ್ಮ್
ಆಮೇಲೆ ಏನೋ ಮಾತಿಗೆ ಮಾತು ಮುಗೀತು ಮಕ್ಕಳಾದ್ರಿಂದ ಏನೋ
ಹ್ಮ್
ಎರಡು ಕೊಟ್ಟರು ಅಷ್ಟೇ ಅಷ್ಟೇ ಅಷ್ಟೇ.
ಒಂದು ಎರಡು ಹೊಡೆದ್ರು ಅಷ್ಟೇ.
ಎರಡೆರಡು ಕೊಟ್ಟೆ ಅದು ನಲ್ವತ್ತೆಂಟು ಆಯ್ತು. ನಾ ಎರಡೆರಡು ಮಾತಾಡಿ ಇಪ್ಪತ್ತಾರು, ಅವ್ರು ಎರಡೆರಡು ಕೊಟ್ಟು ನಲ್ವತ್ತೆಂಟು.
ಏನು ಬಾಳ ಅಂತ ಹೊಡೀಲಿಲ್ಲ, ಒಂದ್ ಎರಡು ಹೊಡೆದು ಗೌರವ
ಇಲ್ಲಪ್ಪ, ಹೌದು ಪಾಪ ಭಾಳ ಕಡಿಮೆ ಕೊಟ್ಟರು ಅಂತ ಅವ್ರ ಮಾತು.
ಹೊಡೆದು
ವಾಣಿಯ ನಾಡದರ ಕುಲದ ಕಪ್ಪಲು ನೀಡುವೆ ಗೌರವ.
ಮಹಾರಾಜ
ಬೆರಳು ತೋರಿಸ್ಬೇಡ.
ಆಸ್ಥಾನ ನಾನೆಂತ ಮಾಡಿದ್ದೆ?
ಕೊರಳಿಗೆ ಬಾಯಿ ಹಾಕ್ತೇನೆ ಮಗನೇ. ಹಾ ಅಂತ ನಮ್ಮ ಸನ್ಮಾನ ಅಲ್ಲವೇ ಅಲ್ಲ.
ಅಂದ್ರೆ
ಸಣ್ಣ ಸಣ್ಣ ಕಾಯಿ, ಹ್ಮ್ ಹ್ಮ್ ನಿಮ್ಗೆ ದೊಡ್ಡ ದೊಡ್ಡ ಕಾಯಿ ಕೊಡ್ತೇವೆ ನಾವು.
ಹಾ ಅಂದ್ರೆ ಬಹುಶಃ ಹಲಸಿನಕಾಯಿ ಅದು ಆ ಕಾಲಕ್ಕೆ ಬರಬೇಕೇನೋ ನಾವು.
ಇನ್ನು ಹಾರ, ದೊಡ್ಡ ದೊಡ್ಡ ಹೂವಿನ ಹಾರ ಹಾಕ್ತೇವೆ.
ಹಾ ಹಾ ಗೊತ್ತಾಯ್ತಾ, ಬೇಲಿಲೆಲ್ಲ ಆಗ್ತದೆ ನೋಡು.
ಆಮೇಲೆ ಬಟ್ಟೆ, ಶಾಲು, ಹ್ಮ್ ಹ್ಮ್ ಅಲ್ಲ ಸುಮ್ಮನೆ ನೀನು ನಿನ್ನ ಇಡೀ ದೇಹ ಮುಚ್ಚಬೇಕು ಅದು.
ಹಾ ಹಾ ಸಣ್ಣದಲ್ಲ. ಹಾ ಹಾ
ಹಾ
ಹಾ ಬಿಳಿದೇ ಕೊಡು, ಕೊನೆ ದಿವಸಕ್ಕೆ ಬರ್ತದೆ ನಂಗೆ.
ಇದೆ ಕೊಳದ ಬೈಲಿನ ಮುದ್ರೆ ಒತ್ತಿರುವಂತ ಪ್ರಶಸ್ತಿ ಪತ್ರ.
ಏನು ಅದು ಸುಡ್ಗಾಡಿ ಎಡಗೈಯ, ನಮ್ ಕೊಡು ಪರಿಸ್ಥಿತಿ ಎಡಗೈ.
ನಾರಿ ದೈತ್ಯರಿ ಬಂದು ವಂದಿಸಲು
ಇವ್ರೇ. ಹಾ
ದುಷ್ಟರೇ ನಿಮ್ಮಯ ಮತಿಯು ತಲೆ ಕೆಟ್ಟಿರಲಿ ದುಷ್ಕೃತಿಯು, ತಲೆ ಕೆಟ್ಟಿರಲಿ ದುಷ್ಕೃತಿಯು, ಸೃಷ್ಟಿಯ ಬಿಡುವೆ ನಿಮ್ಮ ಪುಡಿದಟ್ಟುವೆ ಶಿರವನ್ನು.
ದುಷ್ಟರೇ!
ಹಾ ಏನು
ಹೌದು ಪ್ರಭು, ನಾವು ಮೂರು ಮಂದಿ ಹೌದು.
ಏನು
ಏನೌದು
ಶೆಟ್ಟರೇಂದ್ರಲ್ಲ.
ಇವ್ರು ಸಾಯ್ಲು ಇವರಿಗೂ ಹೋದಲ್ಲೆಲ್ಲ ಶೆಟ್ರೆ ಶೆಟ್ರೆ ಹೇಳಿ ಇನ್ನು ದೇಶದ ಮಹಾರಾಜರು ನಿಮ್ಗೆ ಶೆಟ್ಟರೇ ಅಂದ್ರ
ಅಲ್ಲ, ಮೂರು ಜನ ಸೇರಿಸಿ ಹೇಳಿದ್ದು ಹೀಗೆ ಈ ಭಟ್ಟರೆ ಅಂತ ಹೇಳುದು,
ಏ ಭಟ್ಟರೇ ಅಂತ ಹೇಳುವುದಿಲ್ಲ.
ಅದೇ ಬಿಡಿಸಿ ಹೇಳುದು ನಾನು ಅಷ್ಟೇ.
ಹಾ, ಭಟ್ಟರೇ ಬಿಡಿಸಿ ಹೇಳೋದು.
ಹಾ ಹಾ ಈ ಶೆಟ್
ಏ ಆಹಾ, ದುಷ್ಟರೇ.
ಇಷ್ಟರ್ಯ
ದುಷ್ಟರ ಅಂತ ಹೇಳಿದ್ದು.
ಅವರು ಮಹಾರಾಜರು, ಶೆಟ್ರ ಮನೆ ಕೆಲ್ಸಕ್ಕೆ ಹೋಗುವರಲ್ಲ ಅವರು.
ಆ
ಯಾಕೆ ಅವರೆಲ್ಲ ಹಾಗೆಲ್ಲ ಹೇಳ್ತೀರಿ ನೀವು?
ಅಲ್ಲಲ್ಲ, ನೀನು ದೊಡ್ಡ ಮಾಡುದು ಮಾಡ್ಕೊಂಡು ಹೇಳಿದ ಮಾತು ನೋಡ್ರೆ
ಒಂದು ಪೀಠ ಇದ್ರೆ ಹೇಗೆ ಮಾತಾಡಬೇಕು ಗೊತ್ತಾಗುತ್ತೆ ನೀವು.
ಅದೇ ನಿಂಗೆ ಗೊತ್ತಿಲ್ಲಲ್ಲ, ಪೀಠದಿಂದ ಬಂದದ್ದು ಅಂತ ನಿಂಗೆ ಗೊತ್ತಿಲ್ಲಲ್ಲ.
ಚಂದಮ್ಮ ಶೆಡ್ತಿ,
ಹೇಳಿ
ಹಾ,
ನೀವು ಮಾಡಿದ ಕಾರ್ಯದ ಕುರಿತಾಗಿ ಎಳೆ ಎಳೆಯಾಗಿ ಕೇಳಿದವ ನಾನಿದ್ದೇನೆ.
ಅವ್ರು ಹೇಳಿದ್ರ?
ಹೇಳಿದ್ದಾನೆ.
ಹಾಂ
ಈ ತಿಮ್ಮಣ್ಣ ನಿಮ್ಮಲ್ಲಿ ಬರುವಂತಹ ಹೊತ್ತಿನಲ್ಲಿ ಅವನನ್ನು ನಾನೇ ಕಳುಹಿಕೊಟ್ಟದ್ದು. ನಮ್ಮವನಾಗಿ ಅವ ಹೋದಂತ ಹೊತ್ತಿನಲ್ಲಿ ಕರ ಕೇಳಿದ್ನ.
ಹೇಳಿದ್ದಾರ? ಕೇಳಿದ್ರು.
ಕೇಳಿದಂತ ಹೊತ್ತಿನಲ್ಲಿ ಕೊಡುವುದನ್ನು ಬಿಟ್ಟು, ಅಲ್ಲ ಕೊಡುವುದಕ್ಕೆ ಅಸಾಧ್ಯ ಅಂತ ಆದ್ರೆ ಇಲ್ಲಿ ಬಂದು ತೋಡಿಕೊಳ್ಬೇಕಿತ್ತು, ಬೇಡಿಕೊಳ್ಬೇಕಿತ್ತು.
ಹಾಂ,
ಅದನ್ನ ಬಿಟ್ಟು ಪಾಪದ ಅವನಿಗೆ ಹೊಡೆದ್ರ.
ಅವನಿಗೆ ಹೊಡೆಯುದು ಅಂದ್ರೆ
ಅವನಿಗೆ ಹೊಡೆಯುವುದು ಒಂದೇ, ದನಕ್ಕೆ ಹೊಡೆಯುವುದು ಒಂದೇ. ಅಂತವ ಹೆಚ್ಚು ಮಾತಾಡುವವನಲ್ಲ. ಅಂತವನನ್ನ ಬಡಿಯುವುದಕ್ಕೆ ನೀವು ಮುಂದಾಗ್ ಮನಸ್ಸಾದ್ರೂ ಹೇಗೆ ಬಂತು ನಿಮಗೆ?
ನಮ್ ನಮ್ಗೆ ಗೊತ್ತೇ ಸಾಯಿ ಮಾತಾಡಿ ಸಾಯಿ.
ಅವ್ರಿಗೆ ಹೊಡೆದು ಅಂದ್ರೆ ಪಾಪ ಅಲ್ವಾ?
ಪಾಪದ ಪಶು ಅವ,
ಹಾಂ
ಖುಷಿ ಕೊಡ್ಬೇಡಿ ಅಂತ
ಮಿತ ಭಾಷೆ, ಯಾರಲ್ಲೂ ಹೆಚ್ಚು ಮಾತಾಡುವುದಿಲ್ಲ.
ಹಾಂ
ಒಂದೊಂದು ಶಬ್ದ.
ಅಂತವನನ್ನು ಹೊಡೆಯುವುದಕ್ಕೆ ಬಡಿಯುವುದಕ್ಕೆ ಮನಸ್ಸಾದ್ರೂ ಯಾಕೆ ಬಂತು ನಿಮ್ಗೆ? ಯಾಕೆ ಕೃತ್ಯ ತೆಗೆದ್ರೆ ಹೇಳಿ.
ದೊರೆಯ ದೇವರೆಂದು ಬಾಳುವ ಪ್ರಜೆಗಳೆಂಬಲಿ ಮುನಿದು ದೊರೆಯ ಬಾಯ ತೆರೆಯ ಇಂತು ಬಾಳಲಿ.
ಪ್ರಭು, ನಮಗೆ ಬೇರೆ ದೇವರು ಕಾಣೋದಕ್ಕೆ ಸಿಗುವುದಿಲ್ಲ, ನಮಗೆ ನೀವೇ ದೇವರು.
ಹ್ಮ್ ಹ್ಮ್ ಹ್ಮ್
ದೊರೆಯೇ ದೇವರು ಎಂಬುದಾಗಿ ಭಾವನೆಯಿಂದ ಬದುಕುತ್ತಾ ಇದ್ದವರು ನಾವು.
ಹ್ಮ್
ಭಕ್ತರಿಗೆ ದೇವರು ಕೊಡದೆ ಇನ್ನು ಯಾರು ಕೊಡುವುದು ಹೇಳಿ?
ಹ್ಮ್
ಈ ಭೂಮಿ ಬಾಯಿ ತೆರೆದರೆ ಬದುಕು ಉಂಟ ನಮಗೆ? ಗಗನವೇ ಕುಸಿದ್ರೆ ನಮಗೆ ಜೀವನ ಉಂಟ?
ಹ್ಮ್
ಹಾಗೆ ದೊರೆಯೇ ಮುನಿದರೆ ನಮಗೆಲ್ಲಿಂದ ಬದುಕು ಜೀವನ ಹೇಳಿ?
ಆಗ ಅವ ಬಂದಾಗ ಗೊತ್ತಾಗ್ಲಿಲ್ಲ ನಿಮ್ಗಲ್ವ?
ಹಾಗಾಗಿ ನೀವು ಮುನಿದು ಕೇಳಬೇಡಿ ಪ್ರಭು, ನೀವು ಹೆದರಿಸಬೇಡಿ, ನಮಗೆ ಬದುಕೇ ನಾಶ ಆಗಿ ಹೋಗ್ತದೆ.
ಹ ಹ
ಎಳೆ ಎಳೆಯಾಗಿ ಹೇಳ್ತೇನೆ.
ಹ ಹ
ಈ ತಿಮ್ಮಣ್ಣಣ್ಣ ಅಲ್ಲಿವರೆಗಾಗಿ ಬಂದಿದ್ದು ಸತ್ಯ.
ಹ್ಮ್
ಆಮೇಲೆ ಕೇಶವ ಎಂಬಂತೆ ವ್ಯಕ್ತಿಯನ್ನು ಕೇಳಿದ್ದು ಹೌದು.
ಹ್ಮ್
ಬರಗಾಲ ಇದ್ದ ಕಾರಣ ಕೊಡುವುದು ಆಗ್ಲಿಕ್ಕಿಲ್ಲ ಅಂತ ಹೇಳಿದಾಗ
ಹ್ಮ್
ಪಾಪದ ಮೇಲೆ ಕೈ ಮಾಡಿಬಿಟ್ರು ಅವರು.
ಹಾ,
ಕೇಶವ ಪಾಪದವಲ್ವಾ
ಹೌದೇನಾ
ನಿಮ್ಮ ನಿಮ್ಮ ಕೊಳದ ಬೈದ ಅಷ್ಟು ಜನ ಪಾಪದವ್ರೆ.
ನೋಡಿ? ಹೌದಾ?
ತಿಮ್ಮಣ್ಣ?
ಹಾ,
ಅವರು ಮಿತ ಭಾಷಿಕ
ಅವ್ರು ಹೇಳಿದ್ ಹೌದೇನಾ?
ಅಯ್ಯೋ, ಆ ಮುಖ ನೋಡ್ರೆ ಗೊತ್ತಾಗುದಿಲ್ಲ.
ಪ್ರಥಮವಾಗಿ ಕೈ ಮಾಡಿದ್ದವರು.
ಹ
ಹಾ,
ಆಮೇಲೆ ನಾನು ಓಡೋಡಿ ಬಂದೆ.
ಹ
ಅಣ್ಣಯ್ಯ,
ಹ್ಮ್
ಅಯ್ಯೋ,
ನಮ್ಮ ಸುಳ್ಳೆಲ್ಲ ಹೇಳಿದ್ ನಾನು.
ಹೇಳಿ.
ನಮ್ಮ ಹತ್ರ ಕೊಡ್ಲಿಕ್ಕಿಲ್ಲ,
ಅವ್ರು ಬೆನ್ನಿ ಚೂರಿ ಹಾಕುದಿದ್ರು ಅನ್ನ ಹಾಕೊಂಡೇ ಹಾಕುದು.
ನಮ್ಮ ಹತ್ರ ಕೊಡ್ಲಿಕ್ಕಿಲ್ಲ, ಬರಗಾಲ ಉಂಟು, ಬರುವ ವರ್ಷ ಕೊಡ್ತೇವೆ ಅಂತ ಹೇಳಿದಾಗ ಪ್ರಾ ಇಲ್ಲಿ ನನ್ನ ಹತ್ರ ಹೇಳೋದು ದೂರ್ಕೋಳಿಯಲ್ಲಿ ಅಂತ ಪ್ರಾಮಾಣಿಕ ಹೇಳಿದರು.
ಹ್ಮ್ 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 ಮಹಾರಾಜರಲ್ಲಿ ಹೇಳಿಕೊಳ್ಳಿ ಎನ್ನುವುದಾಗಿ ಬರಬೇಕಿತ್ತಲ್ಲ ಇಲ್ಲಿ.
ಹೌದು ಹೇಳಿದ್ದಾರೆ, ಬರಬೇಕಿತ್ತು.
ಹಾ
ಆದ್ರೂ ಬಂದ ವ್ಯಕ್ತಿಯನ್ನು ಸಮಾಧಾನ ಪಡಿಸಿ ಆಮೇಲೆ ಬರಬೇಕು ತಾನೆ.
ಹಾ
ಹಾಗಾಗಿ ದಮ್ಮಯ್ಯ ಅಂತ ಹೇಳಿದೆವು, ಕೇಳಲಿಲ್ಲ.
ಹ್ಮ್
ಆಮೇಲೆ ನಮ್ಮ ಯಜಮಾನರು ಬಂದರು, ಇವರು
ಹಾ ಹಾ
ಅವರು ಬಂದು ಏನೋ ನಾಲ್ಕು ಮಾತಾಡಿದ್ರು.
ಹ್ಮ್
ಎಲ್ಲ ನಾಲ್ಕು ನಾಲ್ಕೇ ಮಾತು.
ನಾವು ನಾಲ್ಕು ನಾವೇ ಆಡಿದ್ದು ಹೆಚ್ಚು, ಪಾಪ ಅವರು ಎರಡೆರಡೇ ಆಡಿದ್ದು.
ಅವು ಹೆಚ್ಚಾಡುವವಲ್ಲ ಅವ.
ಅದು ನಮ್ಮ ಮಹಾರಾಜರಿಗೆ ಗೊತ್ತಲ್ಲ.
ಆಮೇಲೆ ನಮ್ಮ ಯಜಮಾನರಿಗೂ ಹೊಡೆದ್ರು, ಆದ್ರೆ ಇವ್ರು ಹೊಡಿಲಿಲ್ಲ.
ಯಾ ನಾನು ಹೊಡೆದಿದ್ನ?
ನೀವು ಅದೇ ಹೊಡಿಲಿಲ್ಲ ಅಂತ ಹೇಳಿದೆ.
ಹಾ ಹಾ
ಮತ್ತೆ
ಪಾಪ ಅವ್ರಿಗೆ ಕಿವಿಗೇನೋ ಗಾಯ ಆಗಿದೆ, ಕಿವಿಲಿ ರಕ್ತ ಬರ್ತದೆ ಗೊತ್ತಿಲ್ಲ.
ಹಾ ಅಲ್ಲ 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 ಅಲ್ಲಲ್ಲ ಈ ಸಲ ಒಂದು ಜಾತಿ ಏನೋ ನರ ಎಳೆದಾಗುಂಟಪ್ಪ ಕಿವಿ.
ಎಷ್ಟು ಒಂದು ಹೊಂದಾಣಿಕೆ ಇದೆ, ಆ ಕಿವಿ ನರ ಎಳೆಯುವುದಕ್ಕೂ ಅವರು ಮೈ ಮೇಲೆ ಬೀಳುವುದಕ್ಕೂ ಸರಿಯಾಗ್ತದಪ್ಪ ಅದು, ಯಾಕೋ ಗೊತ್ತಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ಯಜಮಾನ್ರಿಗೆ ಹೊಡೆದ್ರು.
ಆ
ಆವಾಗ ನನ್ನ ಮನೆತನದ ಬಂಗಾರ ಕೊಟ್ಟುಬಿಟ್ಟೆ,
ಹೌದೇನೋ ತಿಮ್ಮಣ್ಣ?
ಮುಂದಕ್ಕೆ ಮುಂದಕ್ಕೆ
ಬಂಗಾರ ಕೊಟ್ಟೆ.
ಹ್ಮ್
ಅಷ್ಟೊತ್ತು ನನ್ನ ಮಗ ಶಿವಯ್ಯ ಬಂದ.
ಆ
ಮಾತಿಗೆ ಮಾತಾಯ್ತು.
ಹ್ಮ್
ಊರಿನ ಎಲ್ಲ ಮಕ್ಕಳು ಒಂದಾದ್ರು. ಮಕ್ಕಳಿಗೂ ಒಟ್ಟಾದ್ರೆ ಗೊತ್ತುಂಟಲ್ಲ ನಿಮಗೆ,
ಓಹೋ ಹ್ಮ್
ಮಕ್ಕಳೆಲ್ಲ ಒಂದಾದ್ರು.
ಹ್ಮ್
ಇವರು ಎರಡೆರಡೇ ಮಾತಾಡಿದ್ರು, ಎರಡೆರಡೇ ಆಡು ಒಂದು ಇಪ್ಪತ್ತಾರು ಆಡಿದ್ರು.
ಹ್ಮ್
ಆಮೇಲೆ ಏನೋ ಮಾತಿಗೆ ಮಾತು ಮುಗೀತು. ಮಕ್ಕಳಾದ್ರಿಂದ
ಹ್ಮ್
ಎರಡು ಎರಡು ಕೊಟ್ಟರು ಅಷ್ಟೇ ಅಷ್ಟೇ ಅಷ್ಟೇ.
ಏನೋ ಒಂದು ಎರಡು ಹೊಡೆದ್ರು ಅಷ್ಟೇ,
ಎರಡು ಎರಡು ಕೊಟ್ಟೆ ಅದು ನಲ್ವತ್ತೆಂಟು ಆಯ್ತು. ನಾ ಎರಡೆರಡು ಮಾತಾಡಿ ಇಪ್ಪತ್ತಾರು, ಅವ್ರು ಎರಡೆರಡು ಕೊಟ್ಟು ನಲ್ವತ್ತೆಂಟು.
ಏನು ಬಾಳ ಅಂತ ಹೊಡೀಲಿಲ್ಲ, ಒಂದ್ ಎರಡು ಹೊಡೆದಿದ್ದು ಹೌದು ಪ್ರಭು,
ಇಲ್ಲಪ್ಪ, ಹೌದು ಪಾಪ ಭಾಳ ಕಡಿಮೆ ಕೊಟ್ಟರು ಅಂತ ಅವ್ರ ಮಾತು.
ಹೊಡೆದಿದ್ದು ಪ್ರಾಮಾಣಿಕ.
ಅವನಿಗೆ ನೀವು ಹೊಡೆದಿದ್ದೀರಿ ಎಂಬಲ್ಲಿಗೆ ಪ್ರಕರಣ ಏನಾಗ್ತದೆ ಗೊತ್ತಾ?
ಹಾ, ಏನು ಅಲ್ಲ, ಈಗ ಅವ ಪ್ರಾಮಾಣಿಕ ಅಂತ ಹೇಳ್ತೀರಿ ನೀವು.
ಅಷ್ಟು ಸುಲಭದಲ್ಲಿ ನಿಲ್ತದೆ ಅಂತ ಭಾವಿಸಿದ್ರ? ಹೌದು.
ಹಾಗಿದ್ರೆ ಉಳಿದೆಲ್ಲ ಕಡೆಯಲ್ಲಿ ತೆರಿಗೆ ಸಂಗ್ರಹ ಆಗ್ಲಿಲ್ವಾ?
ಹ ಆಗಿದೆ,
ಅದು ನಿಮ್ಗೆ ತಂದು ಕೊಟ್ಟಿದ್ದಾರೆ ಅವರು.
ತಂದು ಕೊಡ್ಲಿಲ್ಲ
ಕೊಡುದು ಹೇಗೆ?
ಅಂದ್ರೆ
ಎಲ್ಲ ಎಂತಾಯ್ತಂತೆ?
ಹೇಳಿದ್ದಾನವ. ಅದನ್ನು ನೀವೇ ತೆಗೆದುಕೊಂಡಿದ್ದೀರಿ ಎನ್ನುವುದಾಗಿ ಹೇಳಿದ್ದಾನಲ್ಲ, ತೆಗೆದುಕೊಳ್ಳಿಲ್ವೇನವರು?
ನಾ ತಕೊಳ್ಳಿಲ್ಲ,
ಕಸ್ಕೊಂಡಿದ್ರು
ಎಂತಾಯ್ತು?
ನಮ್ಮ ಮನೆಯ ಬಂಗಾರವನ್ನು ಕಸ್ಕೊಂಡಿದ್ದಾನೆ ಬಿಟ್ರೆ ಅದನ್ನು ನಾವು ಕಸ್ಕೊಳ್ಳಿಲ್ಲ ಪ್ರಭು, ಇದು
ಹಾ
ಒಡೆಯ. ನಾ ಹೇಳಿದ್ನಲ್ಲ,
ಪ್ರಾಮಾಣಿಕ.
ಹಾ
ಅವರು ಹೊಡೆಯುವಾಗ ಕೈಲಿದ್ದದ್ದು ಬಿದ್ದದ್ದು, ಅವರು ಎಳೆದಿಟ್ಕೊಂಡದ್ದು.
ಹಾ ಅದನ್ನು ಯಾಕೆ ಹೇಳ್ಕೊಡು?
ಕೈಲಿ ಬಿದ್ದಿದ್ದವು,
ಬಿದ್ದಿದ್ದನ್ನು ಅವನಿಗೆ ಕೊಟ್ಟು ಕಳಿಸ್ಬೇಕಿತ್ತಲ್ಲ.
ಬಿದ್ದಿದ್ದನ್ನು ಹೆಕ್ಕ ಬಂದ ಅಭ್ಯಾಸ ಉಂಟು ಅವರಿಗೆ.
ಎಂತ ಎಕ್ಕ ಎಲ್ಲ ಎಕ್ಕ ಬಂದಿದೆ, ಎಲ್ಲ ಎಕ್ಕ ಬಂದಿದೆ?
ನೀವು ತಲೆ ಹೆಕ್ಕ ಬರ್ಲಿಲ್ವಾ? ಬಿದ್ದಿದ್ದು ದೇವರುಗಳೇ ಹೆಕ್ಕ ಬಂದಿದ್ದಾರೆ ಅವರು, ಹೆಕ್ಕ ಬಂದಿದ್ದಾರೆ.
ಇಲ್ಲ, ನಾ ಮುಟ್ಲೇ ಇಲ್ಲ, ನಾ ಮುಟ್ಲೇ ಇಲ್ಲ, ಇಲ್ಲ, ನಾ ಮುಟ್ಲೇ ಇಲ್ಲ.
ಬಿದ್ದಿದ್ದನ್ನು ದೇವರುಗಳೇ ಹೆಕ್ಕ ಬಂದಿದ್ದಾರೆ ಅವರು. ನಿನ್ ತಲೆ ಮೇಲೆ ಟೊಪ್ಪಿ ಬೀಳ್ಲಿಲ್ವಾ? ಹೆಕ್ಕ ಬರ್ಲಿಲ್ವಾ ನೀನು? ಅದನ್ನು ಹೆಕ್ಕ ಬರ್ಲಿಕ್ಕೆ ಆಗ್ತದೆ ನಿನಗೆ.
ಬಿದ್ದಿದ್ದು ಬಂತ ಅವನಿವ,
ಬಿದ್ದದ್ದು ಟೊಪ್ಪಿ,
ಅದು ಬಿದ್ದಿದ್ದು ಗಂಟು.
ಆ ಅದನ್ನು ಹೆಕ್ಲಿಕ್ಕೆ ಹೋದಾಗ ಕಸ್ಕೊಂಡ್ರು.
ಹ್ಮ್
ನಮ್ಮ ಟೊಪ್ಪಿ ನಾವೇ ಹಾಕೋಬೇಕು, ಬಿಟ್ಟರೆ ಇವ್ರು ಹಾಕಂತ್ರ ಇಲ್ಲ. ಮತ್ತೆ ಇದನ್ನ ಬಿಟ್ಟು ಬರ್ಲಿಲ್ಲ, ಹೆಕ್ಕೊಂಡು ಬಂದದ್ದು ಹೌದು.
ಹ್ಮ್
ಯಾಕೆ? ಅಧಿಕಾರದ ಲಾಂಛನ ಇದು, ಅದನ್ನು ನಾವು ಕಳ್ಕೊಳ್ಳಿಕ್ಕಿಲ್ಲ. ಹಾಗಾಗಿ ತಿರುಗಿ ಹೋಗಿ ಅದನ್ನು ಎತ್ಕೊಂಡು ಬಂದೆ. ಹಾಗಂತ ಇವ್ರ ಕೈ ಹಾಕಿದ ಆ ಹಣ ತರ್ಲಿಕ್ಕೆ ಹೋಗ್ಲಿಲ್ಲ ನಾನು.
ಹ್ಮ್
ನಮ್ಮ ಮಹಾಪ್ರಭುಗಳ ಮೇಲೆ ವಿಶ್ವಾಸ ಉಂಟು.
ಅದೇನು ಬಿಟ್ಟಿರುವುದಿಲ್ಲ ನೀನು. ಹಾ ಹಾ ಮಲ್ಕೊಂಡಾಗುವ.
ಹಾಗಲ್ಲ, ನಾ ಮಲ್ಕೊಂಡಲ್ಲೂ ಹಾಕಂತೇನೆ. ಹಾ, ನಮ್ಮನೆಯವರೆಲ್ಲ ಬೈತ್ರಿ, ಎಂತ ಹೇಸಿಗೆ ಅದು ಸೆಕೆ ತೆಗ್ದಿಡಿ ಅಂತ.
ಹಾ ಹಾ
ನಾ ಆದ್ರೂ ಕೇಳುದಿಲ್ಲ, ಇಲ್ಲ ನಮ್ದು ಅಧಿಕಾರ ಲಾಂಛನ ಹಾಗೆ ಅದು.
ಸ್ನಾನ ಮಾಡುವಾಗ ಬಂದ್ಬಿಟ್ಟು
ಆ ಹಾ ಅದೊಂದು ಬಿಟ್ಟು ಮತ್ತೆ ಬೇರೆ ಬೇರೆ ಯಾವ ಸ್ಥಳ ಉಂಟು, ಅದೆಲ್ಲ ನಿಂಗೆ ಹೇಳುದಿಲ್ಲ ನಾನು. ಆ ಕೊನೆಗೆ ಹಾಗೆ ಬಿದ್ದದ್ದು ನಾ ಎತ್ಕೊ ಬರಲಿಲ್ಲ. ಯಾಕೆ?
ಹ್ಮ್
ನಮ್ಮ ಮಹಾಪ್ರಭುಗಳ ಮೇಲೆ ನಮಗೆ ವಿಶ್ವಾಸ ಉಂಟು.
ಹ್ಮ್
ರಾಜಸ್ವವನ್ನು ನೀವು ಇಟ್ಕೊಂಡ್ರೆ ತರಿಸುವ ಯೋಗ್ಯತೆ ಅವರಿಗಿಲ್ವಾ?
ಹ್ಮ್
ಹಾಗಾಗಿ ಬಂದು ನಾ ದೂರಿದ್ದೇನೆ.
ತಂದು ಒಪ್ಪಿಸಬೇಕಿತ್ತಲ್ಲ ನೀವು.
ಪ್ರಭು,
ಆ?
ಹಾ,
ರಾಜತ್ವಕ್ಕಿಂತಲೂ ಟೊಪ್ಪೇನು ದೊಡ್ಡದಲ್ಲ.
ಅಲ್ಲಲ್ಲ, ನಮಗೆ ಅಧಿಕಾರಕ್ಕೆ ಅದೇ ದೊಡ್ಡದು.
ಆದರೆ
ಹ್ಮ್
ಹಾ,
ನಾವು ಅದನ್ನು ಹೇಗೆ ಎತ್ತಿಟ್ಟಿದ್ದೇವೋ ಹಾಗೆ ತಂದಿದ್ದೇವೆ. ಈಗ ಕೊಡು, ಹಾಗೆ ತಂದಿದ್ದೇವೆ.
ಎತ್ತಿಟ್ಟಿದ್ದು ಕಸ್ಕೊಂಡದ್ದು
ಅಲ್ಲಿ ಬಿದ್ದಿತ್ತು. ಇದು ಅವ್ರು ತಂದಂತ ಸಂಗ್ರಹದ ತೆರಿಗೆ.
ಓಹೋ.
ಲೆಕ್ಕ ಮಾಡ್ತಾರೆ,
ನಮಗೊತ್ತು.
ಯಾಕಂದ್ರೆ ಬರೆದಿದ್ದವರೇ ಅಲ್ವಾ? ಹಾಗಾದ್ರೆ ಹಾಗಾದ್ರೆ ಅದು ಉಳಿದೆಲ್ಲ ಕಡೆ ತೆರಿಗೆ ಆಯ್ತು.
ಹ್ಮ್ ಹ್ಮ್
ಕೊಳದ ಬೈಲಿನ ತೆರಿಗೆ, ಇಡೀ ಕೊಳದ ಬೈಲಿನ ಗ್ರಾಮದ ತೆರಿಗೆಯನ್ನ ನಮ್ಮ ಮನೆಯ ಹಿರಿಯರ ಬಂಗಾರದ ರೂಪದಲ್ಲಿ ಕೊಡ್ತಾ ಇದ್ದೇನೆ, ತಗೊಳ್ಬೇಕು ತಾವು.
ಹ್ಮ್ ಹ್ಮ್ ಅವಶ್ಯಕತೆ ಇಲ್ಲವೇ ಇಲ್ಲ.
ವರ್ಷವೊಂದರ ಒಳಗೆ ಬಿಗುಡದೆ, ವರ್ಷ ಒಂದರ ಒಳಗೆ ಬಿಗುಡದು ಕರವ ಒಪ್ಪಿಸ ಉಳಿದೆಯಾದರೆ
ಉಳಿದೆಯಾದರೆ
ಪುರವ ಬಿಡಿಸುವನೆಂದರು ಶರಣಾದ ಆನನಿಗೆ.
ಅವಶ್ಯಕತೆ ಇಲ್ಲ. ಅದು ನಿಮ್ಮ ಮನೆಯ ಹಳೆಯವರ ಬಂಗಾರ,
ಹಿರಿಯ, ಹೌದು, ಇಡೀ ಗ್ರಾಮದ ತೆರಿಗೆ.
ಇಲ್ಲವೇ ಇಲ್ಲ. ನೀವು ಮಾಡಿದ ಕಾರ್ಯದತ್ತ ಗಮನ ಹರಿಸಲೇಬೇಕು. ಬಂದ ಹೊತ್ತಿನಲ್ಲಿ ಅವನನ್ನು ಬಡಿಯುವುದನ್ನು ಬಿಟ್ಟು ನನ್ನಲ್ಲಿ ಬಂದು ಹೇಳಿಕೊಳ್ಳಿಲ್ಲ, ಅಲ್ಲೂ ಉದ್ಧಟತನವನ್ನು ತೋರಿಸುವುದಕ್ಕೆ ಮುಂದಾಗುತ್ತಾ ಇದ್ದೀರಿ.
ನಮಗೆ ಈಗ ಗೊತ್ತಾಯ್ತು ಅವನಿಗೆ ಹೊಡೆಯುವುದು ಒಂದೇ.
ಈಗ ಬಹುಶಃ ನಮಗೆ ಉಳಿಗಾಲವೇ ಇಲ್ಲ ಎನ್ನುವ ಕಾರಣಕ್ಕಾಗಿ ವಿನಮ್ರನಾಗಿ ಇಲ್ಲಿ ನಾಟಕ ಮಾಡ್ತಾ ಇದ್ದೀರಿ ಎನ್ನುವುದಕ್ಕೊಂದು ಮಾನವೇ ಇಲ್ಲ.
ನಾಟಕ
ಒಂದು ಮಾತು ಕೇಳಿ,
ಏನು?
ಎಲ್ಲವರು ಒಟ್ಟಾಗಿ ಈ ಪೀಠದ ಮೇಲೆ ಕಣ್ಣಿಟ್ಟವರಿದ್ದರು ಇದ್ದೀರಿ ಎನ್ನುವುದಕ್ಕೊಂದು ಮಾನವೇ ಇಲ್ಲ.
ಹಾ
ಅಲ್ಲದೆ ಹೋದ್ರೆ ಆ ಹುಡುಗರನ್ನೆಲ್ಲ ಒಟ್ಟುಗೂಡಿಸಿ ನೀನು ಇವರಿಗೆ ಹೊಡೆದಿದ್ದೀಯ, ಹೊಡೆಸುವುದಕ್ಕೆ ಮುಂದಾಗಿದ್ದೀಯ, ಅದಕ್ಕೆ ತಕ್ಕದಾದ ಶಿಕ್ಷೆ ಆಗಲೇಬೇಕು.
ಹ್ಮ್ ನಾನು
ಕೇಳಿ, ಈಗ ನಿಮಗೆ ಕೊಡುವುದಕ್ಕಿಲ್ಲ ಅಂತ ಆಡ್ತಾ ಇದ್ದೀರಲ್ಲ, ಒಂದು ವರುಷದ ಒಳಗಾಗಿ ದ್ವಿಗುಣ ಕಪ್ಪವನ್ನು ತಂದು ಒಪ್ಪಿಸಬೇಕು ನೀವು.
ದ್ವಿಗುಣ ಅಂದ್ರೆ ಮೊದಲು ಮೂರಿದ್ದದ್ದು ಆರಾದದ್ದಲ್ಲ.
ಆರಾಗಿದೆ.
ಆ
ನೀವು ಮಾಡಿದ ತಪ್ಪಿಗೆ ಆರು ಕೊಡ್ಬೇಕಾದಲ್ಲ ಹನ್ನೆರಡು ಕೊಡ್ಬೇಕು.
ಹನ್ನೆರಡು
ಶಿರದ ಮೇಲಾಗದ ಹೊರಿದಂತಾಗವು.
ಅಯ್ಯೋ ಪ್ರಭು ಬೇಡ, ಪ್ರಭು ಬೇಡ. ಮೊದಲೇ ಹೇರಿಕೆಯ ದ್ವಿಗುಣಕರ, ಮತ್ತೆ ನಾವು ಕೊಡಬೇಕಾದ್ದು ಆ ದ್ವಿಗುಣಕ್ಕೆ ಮತ್ತೆ ದ್ವಿಗುಣ.
ಹ್ಮ್
ಇಲ್ಲ ಪ್ರಭು, ಸಾಧ್ಯ ಇಲ್ಲ. ಒಂದು ವರ್ಷದ ಬೆಳೆ ಹಾಳಾಯಿತು ಅಂತ ಸರಿ ಮಾಡಿಕೊಳ್ಳಿಕ್ಕೆ, ಸರಿಯಾದ ಬದುಕನ್ನು ಸಾಗಿಸುವುದಕ್ಕೆ ಮೂರು ವರ್ಷ ಬೇಕು. ಬರಗಾಲ ಬಂದಿದೆ ತಂದೆ, ನೀವೇ ಈ ರೀತಿಯಾಗಿ ನಮ್ಮನ್ನು ಶಿಕ್ಷಿಸ್ತೀರಿ ಅಂತ ಆದ್ರೆ ನಮಗೆ ಬದುಕು ಎಲ್ಲಿಂದ, ಉಳಿವು ಎಲ್ಲಿಂದ ಹೇಳಿ? ಹಾಗಾಗಿ ಇಂಥ ಕಠಿಣ ಶಿಕ್ಷೆ ಬೇಡ. ನನ್ನ ಒಬ್ಬಳಿಂದಾಗಿ ಇಡೀ ಊರಿನವರಿಗೆ ಶಿಕ್ಷೆ ಆಗೋದು ಬೇಡ ತಂದೆ. ನಮಗೆ ಬೇಕಿದ್ರೆ ಯಾವ ಶಿಕ್ಷೆಯನ್ನು ಕೊಡಿ, ಅಲ್ಲ ತಲೆಯನ್ನೇ ಕಡೀರಿ, ಸಹಿಸಿಕೊಳ್ತೇವೆ. ಬೇಡ ಪ್ರಭು, ಹೇರಿಕೆ ಬೇಡ, ಬೇಡ ಪ್ರಭು, ಬೇಡ.
ಜನಮದಾತೆಯ ಕಣ್ಣ ಕಂಬನಿ ಹರಿಗಳನ್ನು ಮಾತೆಯಂ ಸಂತೈಸಿ ಆ ಶಿವನ ಭುವನರಣ್ಯರು ನಿಮ್ಮ ವಚನವ ಭುವರಣ್ಯ ಭುವರಣ್ಯ ನಿಮ್ಮ ವಚನವು ದೇವರುಡಿ ಎಂಬುದು ಮುಂದಿನ ಸೋವ ತೋರಿಸಿ ಬಾಳ ಮುಖವಾಗಿ ಕಳೆ.
ಸ್ವಾಮಿ, ನೀವು ಹೇಳಿದ ಹಾಗೆ ಒಂದು ವರ್ಷದಲ್ಲಿ ತೆರಿಗೆಯನ್ನ ಕೊಡದೆ ಹೋದರೆ ನಾಡವರ ವಂಶದವನಲ್ಲ ನಾನು.
ಹ್ಮ್ ಆ
ಶಾಬಾಷ್ ಮಗನೇ, ಇದು
ಜೀವನದ ಕೊನೆ ತನಕ ಜೀವನದ ಕೊನೆ ತನಕ ಚರಣದ ಸೇವೆಯಾಗುವುದು ದಾಸ ವೃತ್ತಿಯು ಬಾಳಿ ಬದುಕಿ ನಿಚ್ಚಳದಿ ಭೂವರೇಣ್ಯ.
ಮಹಾರಾಜ, ಒಂದು ವರ್ಷದಲ್ಲಿ ತೆರಿಗೆ ಕೊಡದೆ ಹೋದರೆ ನಾವು ಈ ಊರನ್ನೇ ಬಿಟ್ಟು ಹೋಗುತ್ತೇವೆ.
ಹ್ಮ್ ಹೋದ್ರೆ
ಮಹಾರಾಜ,
ನಾಡನಾಳುವುದನ್ನೆಲ್ಲ ಈಗಿರಿಸುವ ಎನ್ನ ವಾಣಿಯ ನಾಡವರ ಕುಲಕವ ಕಪ್ಪಲು ನೀಡುವೆ ಗೌರವ.
ಮಹಾರಾಜ,
ಬೆರಳು ತೋರಿಸ್ಬೇಡ.
ಕೊರಳಿಗೆ ಬಾಯಿ ಹಾಕ್ತೇನೆ ಮಗನೇ. ಹಾ ಪ್ರಭು, ಏನು ನಮ್ಮ ಮೇಲೆ ಶಿಕ್ಷೆ ಅಲ್ಲವೇ?
ಹೇಳು. ಹ್ಮ್
ಒಂದು ವರ್ಷದ ಒಳಗಾಗಿ ದ್ವಿಗುಣ ಕರವನ್ನು ನಾವು ಕೊಡಲೇಬೇಕೆಂಬುದಾಗಿ ಕೇಳಿ ಈ ನಾಡವರ ಹೆಣ್ಣಾಡುವ ಮಾತನ್ನು ಕೇಳಿ ಒಂದು ವರ್ಷದ ಒಳಗಾಗಿ ನಿಮ್ಮ ಹೇರಿಕೆ ಕರವನ್ನು ಕೊಡುವುದಕ್ಕೆ ಅಸಾಧ್ಯ ಆಯಿತು ಅಂತ ಆದ್ರೆ ಇದೇ ಬಾರ್ಕೂರ ಸಂಸ್ಥಾನದಲ್ಲಿ ನನ್ನ ತಲೆ ಕಡಿದು ಕೊಡ್ತೇನೆ ನಾನು.
ಹ್ಮ್ ಕೊಡ್ಬೇಕು. ಹೇಳು ಹೇಳು. ಆದ್ರೆ ಅವಶ್ಯಕತೆ ಇಲ್ವೇ?
ಆಡಿದಂದಲ್ಲಿ ನುಡಿಯ ನಿಮಗುರು, ಆಡಿದಂದಲ್ಲಿ ನುಡಿಯ ನಿಮಗಿರೆ ನಾಡಿನೊಳಗಿದೆ ಜಸದ ಗೌರವ ನೋಡು.
ಮುಂದಾಡುವ ಪಂಥವನಿಂದ ಭೂಮಿಪನು.
ಒಬ್ಬೊಬ್ಬರು ಒಂದೊಂದು ರೀತಿಯ ಪಂಥ ಮಾಡುವುದಕ್ಕೆ ಮುಂದಾಗ್ತಾ ಇದ್ದೀರಿ.
ತಲೆ ಕಡಿದು ಕೊಡ್ತೇನೆ ನಾನು.
ತಿಮ್ಮಣ್ಣ ಬಂದಂತ ಹೊತ್ತಿನಲ್ಲಿ ಕೊಡಬೇಕು ಎನ್ನುವುದಾಗಿ ತಿಳಿದಿದ್ದಿದ್ರೆ ಇಷ್ಟು ಪ್ರಕರಣ ಆಗುವುದಿಲ್ಲವಾಗಿತ್ತು. ಈ ಈಗ ನಿಮಗೆ ಸಿಟ್ಟು ಬಂತು ಅಲ್ವಾ?
ಇದ್ದಿದ್ದ ಪ್ರಕರಣ ಆಗುದಿಲ್ವಾಗಿತ್ತು ಪ್ರಭು. ಹಾ
ಒಮ್ಮೆ ನೀವು ಕೊಡ್ಲಿಲ್ಲ ಅಂತ ಆದ್ರೆ ಈ ಪುರದಲ್ಲೇ ನಿಮಗೆ ಸ್ಥಳಾವಕಾಶ ಇಲ್ಲ ಎನ್ನುವ ನಿರ್ಧಾರವನ್ನ ತಳೆದವ.
ಹ್ಮ್
ಆದ್ರೂ ಆಡ್ತೀಯಲ್ಲ, ಪ್ರಾಣ ಕೊಡುವುದಕ್ಕೆ ಮುಂದಾಗುತ್ತೇನೆ, ತಂದು ಒಪ್ಪಿಸುವುದಕ್ಕೆ ಅಸಾಧ್ಯನಾದ್ರೆ ಎನ್ನುವುದಾಗಿ ಕೇಳಿ.
ಹೌದು. ಏನು
ಹಾಗೆ ನೀನು ಒಂದು ವರ್ಷದೊಳಗೆ ತಂದು ಕೊಟ್ಟೆ ಅಂತಾದ್ರೆ ರಾಜ ಮರ್ಯಾದೆ ನಿಮಗೆ ಹೆಚ್ಚೇನು, ಇಲ್ಲಿಯೇ ಕರೆಸಿಕೊಂಡು ರಾಜಸ್ಥಾನದಲ್ಲಿ ನಿಮಗೆ ಸನ್ಮಾನ ಮಾಡ್ತೇನೆ.
ಹಾ ಯಾರಿಗೆ ಬೇಡ ಪ್ರಭು, ಬೇಡ.
ಹಾ ಬೇಡ ಬೇಡ.
ಸನ್ಮಾನ ಮಾತ್ರ ಬೇಡ, ಸನ್ಮಾನ ಮಾತ್ರ ಬೇಡ, ಬೇಡ ಬೇಡ.
ಹೋಯ್
ನಿಮ್ಮ ತಮ್ಮ ಸನ್ಮಾನ ಬೇಡ, ಅಯ್ಯೋ ಬೇಡ ಬೇಡ
ಮಹಾರಾಜರೇ, ಇವರಿಗೆ ಈಗ ಸನ್ಮಾನ ಅಂದ್ರೆ ಮರಣದಂಡನೆ ಆದಾಗ ಆಗೋಯ್ತಲ್ಲ. ಸನ್ಮಾನ ಬೇಡ. ಸನ್ಮಾನ ಕೆಲವು ಸನ್ಮಾನ ಮಾಡುವವರು ಹಾಗೆ ಮಾಡ್ತಾ ಮಾಡ್ತಾ ಇದ್ದಾರೆ. ಒಂದು ಸನ್ಮಾನ ಹೇಳುದು ಇಂಚಿಂತ ತೆಂಗಿನಕಾಯಿ, ಇಷ್ಟೊಂದು ಶಾಲು, ಒಂದು ಹಾರ, ದಾರಿ ಖರ್ಚಿಗೂ ಇಲ್ಲ ಅಂತ ಸ್ಥಿತಿ ಮಾಡಿ ಸನ್ಮಾನ ಅಂದ್ರೆ ಹೆದರ್ತಾರೆ.
ಅಂಥದ್ದೇನಿಲ್ಲ.
ಏನೋ
ನಮಗೆ ಸಣ್ಣ ಕಾಯಿ ಇದ್ರ ಬಗ್ಗೆ ಯೋಚನೆ ಮಾಡಿದಲ್ಲ.
ಹಾ ಗೊತ್ತಾಯ್ತು ನಂಗೆ.
ಸನ್ಮಾನ ಮಾಡಲೇಬೇಕು ಅಂತಿದ್ರೆ ನಮ್ಮಲ್ಲಿ ಸನ್ಮಾನಕ್ಕೆ ಯೋಗ್ಯ ಜನ ಇದ್ದಾರೆ.
ಯಾರಿಗೆ? ಹಾ
ಮೇಲೊಬ್ರು ಇದ್ದಾರೆ, ಕೆಳಗೊಬ್ರು ಇದ್ದಾರೆ, ಅವರಿಗೆ ಸನ್ಮಾನ ಮಾಡಿ.
ಹಾಗಂತ ಇಲ್ಲಿವರೆಗೆ ಆದದ್ದು ಪೂರ್ತಿ ಮಧ್ಯದಲ್ಲಿದ್ದವ್ರಿಗೆ, ಆ ಮೇಲ್ನವಗೂ ಇಲ್ಲ ಕೆಳಗಿನವಗೂ ಇಲ್ಲ.
ಯಾಕೆಂದ್ರೆ
ಹಾ
ನಮ್ಮ ಮನೆಯ ಮೇಲಿನ ಮನೆ ಹಿರಿಯ ರೈತರ ಮನೆ, ನಮ್ಮನೆ ಕೆಳಗಿನ ಮನೆ ಅದು ಹಿರಿಯ ರೈತರ ಮನೆ. ಕೊಳದ ಬೈಲಲ್ಲಿ ಎರಡು ಹಿರಿಯ ರೈತರಿದ್ದಾರೆ.
ಹೌದು ಹೌದು, ಇವರು ಕರೀರು ಮಧ್ಯದಲ್ಲಿದ್ದವ್ರು. ಇವರು ಎಂಥದ್ದು ಮಾತಾಡ್ಬೇಡ, ಗೊತ್ತಾಯ್ತು ನಂಗೆ.
ಅಂದ್ರೆ ರೈತರಿಗೆ ಸನ್ಮಾನ ಆಗೋದು. ಹಾ,
ಹೇಳ ಮೇಲೆ
ಯಾರು ರಾಜರು ಯಾರು ಎಂತ ಕತೆ ಯಾರು ಗೊತ್ತಿಲ್ಲ.
ನಿಂಗೆ ಅದೇ ಗೊತ್ತಾಗುದಿಲ್ಲ ಪಾಪ. ನಿಂಗೂ ಪರಿಸ್ಥಿತಿ ಹಾಗೆ ಆಗಿದೆ.
ಅಧಿಕಾರ ಉಂಟು ಅವನಿಗೆ.
ಮಹಾರಾಜರ ಮುಂದೆ ತಲೆ ಕಡ್ಕೊಡ್ತೇವೆ ಹೇಳಿ ಕೈ ತೋರಿಸ್ಕೊಂಡು ಚಿಟಿಕೆ ಹಾಕುವಾಗ ನಂಗೂ ಯಾರು ರಾಜರು ಗೊತ್ತಾಗ್ಲಿಲ್ಲ.
ಹಾ,
ಏನು ಭಾಷೆ ಇಲ್ದೋದವಳು ನಂಗೆ ಕಲಿಸ್ತೀಯ?
ನಾನು ನಾ ತಲೆ ಕಡಿತೆ ಅಂತ ಹೇಳುದು, ತಲೆ ತಲೆ ಅದು.
ಕಲೆ ಕಡಿತಲ್ಲ ನೀನು ಹೇಳುವಾಗ ನಾನು ಯಾವ ಶಬ್ದಕ್ಕೆ ನೀ ಚಿಟಿಕೆ ಹಾಕಿದ್ದೆ ಹೇಳುವುದು ನಾನು ಗ್ರಹಿಸಿದ್ದೆ.
ಹಾ ಹೌದು, ಅದು ಅದು ಗ್ರಹಿಸಬೇಕು ಅಂತ ಹೇಗೆ ಮಾಡುದು ಅದು.
ಹಾ ಹಾ ಅದು ಯಾವ ಶಬ್ದಕ್ಕೆ ಅದುಂಟು.
ಹಾ ಹಾ, ತಲೆ ಕಡಿದು ಕೊಡುದು ಸುಲಭ ಅಲ್ಲ ಅದು.
ಹಾ ನೀ ತಲೆ ಕೊಡು ಬಗ್ಗೆ ಚಿಟಿಕೆ ಹಾಕಿದ್ದಲ್ಲ, ಹಾ ಕೇಳಿ ಹೇಳುವುದಕ್ಕೂ ಅಲ್ಲ, ನನ್ನದು ಗ್ರಹಿಸಿ ನಾ ಹೇಳ್ತಾ ಇದ್ದದ್ದು.
ಹ್ಮ್, ಕೇಳಿ. ಹಾ, ನಾನು ಭಾವನೆ ಬಲದಲ್ಲಿದ್ದೆ.
ಹಾ ನಿನ್ನ ಭಾವನೆ, ನೀ ಹೇಳ್ದಾಗೆಲ್ಲ ಭಾವನೆ, ಅದೇ ಉಳಿದವ್ರು ಹೇಳ್ದಾಗ ನೀ ಭಯಂಕರ ನಂಜು.
ಹಾ
ಅಯ್ಯೋ ರಾಜರು ಯಾರು, ಕೆಲಸದವ್ರು ಯಾರು, ನೀ ನನಗೆ ಮೂರು ಕ್ಲಾಸ್ನವಳು ನಂಗೆ ಕಲಿಸ್ತೆ ಭಾವನೆಯ.
ಆಯ್ತು ಮಾರೆ, ಆರ್
ನಮ್ಮ ಸನ್ಮಾನ ಹೇಗೆ ಅಂತ ಹೇಳವರು.
ಅದು ಹೇಳಲಿಕ್ಕೆ ಕೊಡ್ಬೇಕಲ್ಲ ಅವಳು.
ಆಯ್ತು ಪ್ರಭು, ಆರ್ ಕ್ಲಾಸ್ನವ್ರು ನೀವು.
ಹಾ ಹಾ ನಾನು ನನಗೆ ಹೇಳಕ್ಕೆ ನೀನು ಮುಂದಾಗಿದ್ದಿ ನೀನು. ಏನ್ ನನಗೆ ಗ್ರಹಿಸ್ಲಿಲ್ಲ ಮಾಡಿದ್ಯಾ ನೀನು?
ಹಾ
ಈಗ ಹೇಳ್ತೇನೆ ಕೇಳು. ಬಾರ್ಕೂರ್ ಸಂಸ್ಥಾನ ಸನ್ಮಾನ ಅದು.
ದೊಡ್ಡ ದೊಡ್ಡದೇ ಅದು, ಆದ್ರೆ ನಮಗೆ ಬೇಡ.
ಅಲ್ಲ, ನಿಮ್ಗೆ ಬೇಡ ಹೇಳಲಿಕ್ಕಿಲ್ಲ, ಅದು ಅವ್ರು ಮಾಡುದೇ, ನಿಮ್ಮಿಷ್ಟ ಅಲ್ಲ, ಅವ್ರ ಇಷ್ಟ ಅದು.
ಅಯ್ಯಯ್ಯೋ,
ಕರವನ್ನು ತಂದು ಒಪ್ಪಿಸ್ಬೇಕಲ್ಲ.
ಒಪ್ಪಿಸಿದ್ರೆ ಮಾತ್ರ ಆ ಹೊತ್ತಿಗೆ ಸನ್ಮಾನ ಅಂತ ಹೇಳಿದ್ದಕ್ಕೆ ಬರೇ ಹಣ್ಣು ಕಾಯಿ ಪ್ರಶ್ನೆ ಇಲ್ಲ, ಏನಿಲ್ಲ ಅಂತಾದ್ರೂ ಈ ಸಂಸ್ಥಾನದ ರಾಜಮುದ್ರೆ ಇದ್ದ ಪ್ರಶಸ್ತಿ ಪತ್ರ ಕೊಡ್ತರು ಅವ್ರು.
ಹಾ, ಎಂಥದ್ದು?
ಪ್ರಶಸ್ತಿ ಪತ್ರ
ಇರ್ಲಿ ಪ್ರಭು, ಮುದ್ರೆ ಇರುವಂಥ ಪ್ರಶಸ್ತಿ ಪತ್ರಕ್ಕೆ ಬೆಲೆ ಹೆಚ್ಚು.
ಅಲ್ವಾ?
ನಮ್ಮ ಮನೆಯ ಗೋಡೆ ಮೇಲೆ ಇದ್ದಂತಾದ್ರೆ ನಮ್ಮ ಮೊಮ್ಮಕ್ಕಳು ನೋಡಿ ಸಂತೋಷ ಪಡ್ತಾರೆ.
ಅಜ್ಜಿಗೆ ಬಂದದ್ದು, ಅಜ್ಜಿಗೆ ಅಜ್ಜಿಗೆ ಈಚೆ ಬಂದದ್ದು.
ನಿಮ್ಮ ಪ್ರಸಾದ ಸ್ವೀಕರಿಸ್ತೇವೆ ನಾವು.
ಹಾ,
ಅಲ್ಲ ಅಲ್ಲದಿದ್ರೆ ಆಗದೆ ಇದ್ರೆ
ಒಮ್ಮೆ ಆಗದೆ ಇದ್ರೆ
ಅಲ್ಲ,
ಊರು ಬಿಟ್ಟು ಹೋಗಬೇಕು.
ಬೇಡ ಅಂತ ಶಿಕ್ಷೆ ಬೇಡ.
ಯಾಕೆ?
ಯಾಕೆಂದ್ರೆ ನಾವು ನಿಮ್ಮ ಪ್ರಜೆಗಳು, ನಿಮ್ಮನ್ನು ನಾಡನ್ನು ಬಿಟ್ಟು ಎಲ್ಲೋ ಉದ್ಯಾವರ ಸಂಸ್ಥಾನ ಸೇರಿಕೊಂಡು ಬದುಕುವಂತ ಅವಶ್ಯಕತೆ ಇಲ್ಲ ನಮಗೆ.
ಮನಸ್ಥಿತಿ ಇಲ್ಲ ನಿಮ್ದು.
ಛೇ, ಅಂಥವ್ರು ಅಲ್ಲವೇ ಇಲ್ಲ. ಬದುಕಿದರೂ ಬಾರ್ಕೂರ ಸಂಸ್ಥಾನದ ಮಣ್ಣಲ್ಲಿ, ಸತ್ತರೂ ಕೊಳದ ಬೈಲಿನ ಮಣ್ಣಿನಲ್ಲಿ. ನಾವಿಲ್ಲಿ ಸಾಯ್ತೇವೆ ಬಿಟ್ಟರೆ ಎಲ್ಲೋ ಬದುಕುವುದಿಲ್ಲ ತಂದೆ. ಇದು ಮಾತು ಮಾತೇ ಪ್ರಭು. ಹೋಗಿ ಬರ್ತೇವೆ, ಬರುವ ವರ್ಷ ಖಂಡಿತ ಕೊಟ್ಟೇ ಕೊಡ್ತೇವೆ. ಆದ್ರೆ ಕೊಟ್ಟೇ ಕೊಡ್ತೇವೆ.
ಒಂದು ವರ್ಷದ ಒಳಗೆ. ಹಾ,
ಆದ್ರೆ ಒಂದು ಸಣ್ಣ ಕೇಳಿಕೆ ನಿಮ್ಮಲ್ಲಿ,
ಏನದು?
ಏನು
ಈ ಒಂದು ವರ್ಷದಲ್ಲಿ ಕೊಡುವಂತ ದ್ವಿಗುಣ ತೆರಿಗೆಯನ್ನ ಪಡೆಯುವುದಕ್ಕೆ
ಹ್ಮ್
ತಿಮ್ಮಣ್ಣನೇ ಬರಬೇಕು.
ಎಂತಕ್ಕೆ ನಂಗೆ ಕೊಡ್ಬೇಕಾದ್ದೆಲ್ಲ ಸಿಕ್ಕಾಯ್ತು, ಮತ್ತೆ ನಾ ಎಂತ
ಸುಮ್ಮನಿರ, ನಿಂಗೆ ಕೊಡ್ಬೇಕಾದ ಇನ್ನೂ ಉಂಟು, ಪೂರ್ಣ ಕೊಟ್ಟಾಗ್ಲಿಲ್ಲ.
ಅಂದ್ರೆ ಇನ್ನೂ ಇನ್ನೂ ಕೊಡೋದುಂಟಾ?
ಹೌದಾ?
ಏ ದೇವ್ರೆ,
ನಿನಗ ನಿನಗೆ ಅವಮಾನವಾಯ್ತು ಅಂತಲ್ವಾ?
ಅವನನ್ನೇ ಕಳುಹಿ ಕೊಡ್ತೇನೆ ನಾನು.
ನಿಮ್ಮಲ್ಲಿ ಹೌದು,
ಹಾ, ಎಲ್ಲಿ ನಿನಗೆ ಅವಮಾನವಾಯ್ತೋ?
ಅಲ್ಲೇ ನನ್ನ ಸಮಾಧಿನೂ ಮಾಡುವ ಅಂತ
ಅಯ್ಯೋ, ಯಾಕೋ ತಿಮ್ಮಣ್ಣಣ್ಣ ಅದನ್ನೇ ಹೇಳ್ತೀಯ ನೀನು?
ನಂಗೆ ನಿನ್ನ ನಂಬುದೇ ಕಷ್ಟ.
ಎಲ್ಲಿ ಅವಮಾನವಾದೆಯೋ ಅಲ್ಲೇ ನಿನಗೆ ಸನ್ಮಾನ ಆಗಬೇಕು.
ಹ್ಮ್ ಹ್ಮ್ ವೆಂಕಟರಮಣೇ ಬಲ್ಲ
ನಿನಗೊಂದು ಸನ್ಮಾನ ಆಗಬೇಕು ನಮ್ಮ.
ನನಗೆ ಬೇಡ.
ಹೌದು, ಆವತ್ತು ಯಾವ ಮಕ್ಕಳೆಲ್ಲ ಒಟ್ಟಾಗಿ ಹೊಡೆದಿದ್ದೀರೋ ಅವರೆಲ್ಲ ಒಟ್ಟಾಗಿ ನಿಂಗೆ ಸನ್ಮಾನ ಮಾಡಬೇಕು.
ಹಾ, ಆ ಕೊಳಕಟ್ಟೆ ಕೈಲೇ ಮಾಡಿಸ್ತೀಯಾ?
ಹೌದು, ಅದೇ ಪವಿತ್ರ.
ಹಾ, ಪವಿತ್ರ.
ಅದು ಮಣ್ಣು ಮುಟ್ಟು ಕೈ ಅದು.
ಹೌದು, ಹಾಗ ಪವಿತ್ರ.
ನೋಡು, ಬೇಡ ಅಂತ ಹೇಳ್ಬೇಡ, ಸ್ವೀಕರಿಸು.
ಹಾ ಹಾ ಹಾ,
ನಿನ್ನ ಎಣಿಕೆ ಅಂತ ನಮ್ಮ ಸನ್ಮಾನ ಅಲ್ಲವೇ ಅಲ್ಲ.
ಅಂದರೆ
ಸಣ್ಣ ಸಣ್ಣ ಕಾಯಿ, ಹ್ಞೂ ಹ್ಞೂ ನಿಂಗೆ ದೊಡ್ಡ ದೊಡ್ಡ ಕಾಯಿ ಕೊಡ್ತೇವೆ ನಾವು.
ಹಾ ಅಂದರೆ ಬಹುಶಃ ಹಲಸಿನಕಾಯಿ ಅದು ಆ ಕಾಲಕ್ಕೆ ಬರಬೇಕು ಏನೋ ನಾವು.
ಇನ್ನು ಹಾರ, ದೊಡ್ಡ ದೊಡ್ಡ ಹೂವಿನ ಹಾರ ಹಾಕ್ತೇವೆ.
ಹಾ ಹಾ, ಗೊತ್ತಾಯ್ತಾ? ಬೇಲಿಲೆಲ್ಲ ಆಗ್ತದೆ ನೋಡು.
ಆಮೇಲೆ ಬಟ್ಟೆ, ಶಾಲು.
ಹಾ ಹಾ ಹಾ, ಸಣ್ಣದಲ್ಲ.
ಹ್ಞೂ ಹ್ಞೂ ಅಲ್ಲ, ಸುಮ್ಮನೆ ನೀನು ನಿನ್ನ ಇಡೀ ದೇಹ ಮುಚ್ಚಬೇಕು ಅದು.
ಹಾ ಹಾ
ಹಾ,
ಹಾ, ಬಿಳಿದೇ ಕೊಡು, ಕೊನೆ ದಿವಸಕ್ಕೆ ಬರ್ತದೆ ನಂಗೆ.
ಯಾಕ ನಾವು ಕೊಡುದು
ಇಡೀ ದೇಹ ಮುಚ್ಚಬೇಕು ಅಂದ್ರೆ
ಹಾಗಲ್ವ, ನಾವು ಕೊಡುದು ಬೆಳಿದೆ ಆದ್ರೂ ನೀ ಯಾಕೆ ಅದನ್ನು ಹೇಳ್ಬಿಟ್ಟೆ ನೀನು?
ಮತ್ತೆ ಎಂತ ಸಾಯುದು ನಿಮ್ಮ ನಂಜು ಗೊತ್ತುಂಟು ನಂಗೆ.
ಆಮೇಲೆ ಗೌರವ ಧನ.
ಹಾ ಹಾ, ಒಳ್ಳೆದೇನೆ ಉಂಟಾ?
ಹೌದು. ಹ್ಮ್
ಹಾ ಹಾ, ಈಗ ಅದಕ್ಕೆ ಒಳ್ಳೆ ಸನ್ಮಾನದ ನೆನಪೇ ಆಗುದಿಲ್ಲ.
ನಿನ್
ಗೌರವಧನ ಅಂದ ಕೂಡ ಪಾಪ ಅವರೇ ಹಿಂಸರಿದ್ರು.
ನಿಮ್ಮ ಯೋಗ್ಯತೆಗೆ ತಕ್ಕಷ್ಟೇ ಅಲ್ಲ, ನಮ್ಮ ಯೋಗ್ಯತೆ ಅಷ್ಟೇ ಅಷ್ಟೇ
ಅಲ್ಲ, ನಂಗೂ ಗೊತ್ತುಂಟು. ಮತ್ತೆ ನೀವು ಎಷ್ಟು ಕೊಟ್ಟರು ಅದು ನನ್ನ ಯೋಗ್ಯತೆಗೂ ಅಲ್ಲ.
ಅಲ್ಲ. ಹಾಗಾಗಿ ಕಿರು ಗೌರವಧನ ಅಷ್ಟೇ ಅಲ್ಲ, ಇನ್ನೂ ಇದೆ.
ಯಾಕೆ? ಹಾ, ಏನು
ಕೊಳದ ಬೈಲಿನ ಮುದ್ರೆ ಒತ್ತಿರುವಂತ ಪ್ರಶಸ್ತಿ ಪತ್ರ.
ಅದು? ಸುಡುಗಾಡಿ ಎಡಗೈಯ, ನಮ್ ಕೊಡು ಪರಿಸ್ಥಿತಿ ಎಡಗೈ.
ಹಾಗಲ್ವೋ, ಹೆಣ್ಣಿಗೆ ಯಾವತ್ತು ಎಡ ಶ್ರೇಷ್ಠವಂತೆ.
ಹ್ಮ್ ಹಾ, ಗಂಡಿಗೆ ಬಲ ಹೆಣ್ಣಿಗೆ ಎಡ.
ಹಾ, ಹಾಗಾಗಿ ಹೇಳಿದ್ದು.
ಹಾ, ಹಾಗೆ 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 ಬರ್ತೇವೆ ಬರ್ತೇವೆ ಬರ್ತೇವೆ, ಅಡ್ಡಿಲ್ಲ.
ಬಂದ್ಬಿಡಿ, ತಕೊಳ್ಳಿ, ಹೋಗಿ ಬರ್ತೇವೆ.
ಆಯ್ತು, ಹೋಗಿ ಬನ್ನಿ.
ಒಂದು ವರ್ಷದೊಳಗೆ ಬರ್ತೇವೆ ನಾವು.
ಆಯ್ತು ಆಯ್ತು ಆಯ್ತು. ಹಾಂ, ಆಯ್ತು ಆಯ್ತು.
ಬನ್ನಿ ನೀವು ಮತ್ತೆ.
ಮಾವಯ್ಯ, ಬರ್ತೇನೆ ಆದಷ್ಟು ಬೇಗ.
ಹಾಂ ಹಾಂ ಹಾಂ, ಮಹಾರಾಜ್ ಬನ್ನಿ. ಅಯ್ಯೋ ಅಯ್ಯೋ.